ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮೋದಿಯವರ ಹುಟ್ಟುಹಬ್ಬವನ್ನು ನಮ್ಮ ಬನ್ನೇರುಘಟ್ಟದ ಜಿಗಣಿ ಹೋಬಳಿಯ ಅಧ್ಯಕ್ಷ ಅಂತ ಹರೀಶ್ ಶೆಟ್ಟಿ ಅವರು ಮತ್ತು ಸೆಕ್ರೆಟರಿ ಅಂತ ಶಶಿ ಅವರು, ಬಾಲಾಜಿ ಬಾಬು ಸಿಂಗ್ ಅವರು, ನಾಗೇಂದ್ರ ತಾಲೂಕ್ ಪಂಚಾಯತಿಯವರು, ಭಾರತಕ್ಕ ಅವರು, ಎಲ್ಲ ಮುಖಂಡರು, ನನ್ನ ಹೃದಯದಲ್ಲಿರುವ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಗೋರಖ್ ಅವರು, ಅವ್ರ ಮಗ ಅವರು, ಎಲ್ಲರೂ ಭಾಳ ಒಂದು ವಿಶೇಷವಾಗಿ ಇವತ್ತೊಂದು ದಿನ ಮಾನಸಿಕ ಅಸ್ತಿತ್ವ ಇರುವಂಥವ್ರು, ಹ್ಯಾಂಡಿಕ್ಯಾಪ್ಟ್ ಆಗಿರೋರು, ರಸ್ತೆಯಲ್ಲಿ ಏನಾದರೂ ತೊಂದರೆ ಆಗಿ ಆಕ್ಸಿಡೆಂಟ್ ಆಗಿರೋಂಥವ್ರನ್ನ ಇಲ್ಲಿ ಕರ್ಕೊಂಬಂದು ಭಾಳ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಿದ್ದಾರೆ. ಭಾಳ ಒಂದು ಒಳ್ಳೆಯ ಕೆಲಸವನ್ನು ಈ ಸಂಸ್ಥೆ ಏರ್ ಸಂಸ್ಥೆ ಮಾಡ್ತಾ ಇದೆ. ಇದಕ್ಕೆ ಸ್ವಲ್ಪ ಬಿಲ್ಡಿಂಗ್ನ ವ್ಯವಸ್ಥೆಯನ್ನು ಕೇಳಿದ್ದಾರೆ. ನಮ್ಮ ಮುಖಂಡರುಗಳ ಹತ್ರ ಚರ್ಚೆ ಮಾಡಿ ಇಲ್ಲೂ ಅವ್ರಿಗೆ ಅನುಕೂಲ ಆಗುವಂಥ ಕೆಲಸವನ್ನು ಮಾಡ್ತೀವಿ. ಇಂಥ ಒಂದು ಒಳ್ಳೆಯ ಸಂಸ್ಥೆಗೆ ದೇವರು ಅಲ್ಲಿ ನೋಡ್ಕೊಂತಿರುವಂಥ ಆಡಳಿತ ಅಧಿಕಾರಿಗಳು, ಡಾಕ್ಟ್ರು, ನರ್ಸು ಎಲ್ಲರಿಗೂ ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ ಕೇಳ್ತೀನಿ.
ಆದಂಥ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಆರ್ಥಿಕ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಬನ್ನೇರುಘಟ್ಟ ಮತ್ತು ಬನ್ ಮಂಟಪ ಪಂಚಾಯಿತಿಯ ಕಾರ್ಯಕರ್ತರುಗಳ ಸಮ್ಮುಖದಲ್ಲಿ ಇವತ್ತು ಬನ್ನೇರುಘಟ್ಟದ ಹ್ಯುಮ್ಯಾನಿಟೇರಿಯನ್ ಆಸ್ಪತ್ರೆಯಲ್ಲಿ ಇರತಕ್ಕಂಥ ರೋಗಿಗಳಿಗೆ ನಾವು ಅನ್ನದ ಅನ್ನ ಸಂತರ್ಪಣೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾವು ಶಾಸಕರಾದ ಎಂ ಕೃಷ್ಣಪ್ಪಣ್ಣನವರು ಕರೆದಾಗ ಬಹಳ ಖುಷಿಯಿಂದ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಇಲ್ಲಿರೋಂಥ ಆಡಳಿತ ಮಂಡಳಿ ಮತ್ತು ಸ್ಟಾಫ್ಗಳು ಕೇಳಿದ್ದಾರೆ. ಆ ಒಂದು ಏನು ಸಮಸ್ಯೆ ಇದೆ, ಆ ಸಮಸ್ಯೆನೆಲ್ಲ ನಾನು ನನ್ನ ಕೈಲಾದಷ್ಟು ಸರ್ಕಾರದ ಮಟ್ಟದಲ್ಲಿ ಮತ್ತು ವೈಯಕ್ತಿಕವಾಗಿ ಕೂಡ ನಾನು ಎಷ್ಟಾಗುತ್ತೋ ಅಷ್ಟೆಲ್ಲ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಆ ಶಾಸಕರಿಗೆ ನಮ್ಮ ಕಾರ್ಯಕರ್ತರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ, ಈ ಒಂದು ಒಂದು ಕಾರ್ಯಕ್ರಮ ಏನು ಮಾಡ್ಕೊಂಡು ಅನ್ ಹಮ್ಮಿಕೊಂಡಿದ್ವಿ, ಇದು ಅರ್ಥಪೂರ್ಣವಾಗಿ ನಡೆದಿದೆ ಅಂತ ಅನ್ಕೊಂತ ಬಂದಂಥ ಎಲ್ಲ ಕಾರ್ಯಕರ್ತರುಗಳಿಗೂ ಧನ್ಯವಾದ ತಿಳಿಸ್ತಾ, ಮೋದಿಯವರಿಗೆ ಹುಟ್ಟುಹಬ್ಬದ ಇನ್ನೊಂದು ಇನ್ನೊಮ್ಮೆ ಮೋದಿಯವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಭಾರತದ ಪ್ರಧಾನಮಂತ್ರಿಗಳು, ವಿಶ್ವನಾಯಕರು ಆದಂಥ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಬ- ಹುಟ್ಟುಹಬ್ಬದ ಒಂದು ಆ, ಸ- ಸ- ಈ ಸಂದರ್ಭದಲ್ಲಿ ನಮ್ಮ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯ ಎಲ್ಲ ಕಾ- ಕಾರ್ಯಕರ್ತರು, ಮಂಟಪ ಗ್ರಾಮ ಪಂಚಾಯತಿ ಎಲ್ಲ ಕಾರ್ಯಕರ್ತರು, ನಮ್ಮ ಬಾಬಣ್ಣರವರು, ನಮ್ಮ ಶಶಿರವರು, ಎಲ್ಲ ಹಿರಿಯ ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಇಲ್ಲಿನ ಒಂದು ವೃದ್ಧಾಶ್ರಮ ಮತ್ತು ಮೆಂಟಲಿ ಡಿಸೇಬಲ್ ಒಂದು ಆಶ್ರಮದಲ್ಲಿ ಇವತ್ತು ಎಲ್ರಿಗೂ ಕೂಡ ಒಂದು ಆ, ಅನ್ನ ಪ್ರಸಾದವನ್ನ ನೀಡಿ ಅವರ ಸೇವೆಯನ್ನ ಮಾಡೋದ್ರ ಮುಖಾಂತರ ತುಂಬಾ ಅರ್ಥಪೂರ್ಣ.
ಏಕದಂತ ಪಚ್ಚೆಕಲ್ಲು ಪಾರಿಮೆట్లు ಒಪ್ಪುವ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು.
ನಮ್ಮ ಆಶ್ರಮದ ಎಲ್ಲರ ವತಿಯಿಂದ ತಮಗೆಲ್ಲ ತುಂಬು ಹೃದಯದ ಸುಸ್ವಾಗತ. ತಾವೆಲ್ಲ ನಮ್ಮ ಆಶ್ರಮಕ್ಕೆ ನಮ್ಗೆ ನೋಡಕ್ಕೆ ಬಂದಿರೋದು ನಮಗೆಲ್ಲ ತುಂಬ ಸಂತೋಷ ಆಗಿದೆ. ನಿಜವಾಗ್ಲೂ ಮೂರು ವರ್ಷ ಭಾಳ ಕಷ್ಟಪಟ್ಟಿದೆ. ಮೂರು ಆಪರೇಷನ್ ಆಸ್ಪತ್ರೆಯಲ್ಲೂ ನನಗೆ ಬಂದ ತಕ್ಷಣ ನಮ್ಗೆ ಯಾವುದೇ ಥರ ಏನು ಕೇಳ್ದಲೆ, ದುಡ್ಡು ಕಾಸು ಏನು ಕೇಳ್ದಲೆ, ಎಲ್ಲ ಥರ ಸಹಾಯನೂ ಉಳ್ಕೊಳ್ಳೋಕ್ಕೆ ಮಾಡೋಕ್ಕೆ ಊಟ ತಿಂಡಿ ವ್ಯವಸ್ಥೆ.
Thank you, sir.
ಈ ಕಡೆ ತಿರ್ಕೊಳ್ಳಿ, ಈ ಕಡೆ.
God bless. Thank you so much.